ಇದೆನ್ನ ಇದೆ? ಯಾವ ಭಾಷೆ ಇವ್ರು ಮಾತಾಡೋದು? ಇರಲಿ ಇರಲಿ ಅಯ್ಯ ಇರಲಿ ಇರಲಿ ಇರಲಿ. ಕಾಡು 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 ಹಾಂ ಕಾಡು ಕಾಡು ಕಾಡು. ನಮ್ಮಲ್ಲಿ ಕಾಡು ಅಂದರೆ ಫಾರೆಸ್ಟು, ಕಾಡು. ಕನ್ನಡ ಬರ್ತದೆ, ತೋರಿಸಿ ಅಲ್ಲಿಗೆ ಯೂಟ್ಯೂಬಲ್ಲಿ ನೋಡಲಿ. Praise God, beautiful. ಯಾ, ನಿಮಗೂ ಕೂಡ ಇದೆ, ಒಳಗಡೆ ಇದೆ, ರಿಮೂವ್ ಮಾಡ್ಬೋದು. ಕಾಡು ಕಾಡು ಕಾಡು. ಓ, ಮಮ್ಮಿ ಲೆಫ್ಟಿಂದ ಕಾಡು, ಮಗಳು ರೈಟಿಂದ ಕಾಡು ತೆಗೆದಾಕಿದ್ದಾರೆ. ಹಾಂ, ಯಾರು ರೆಡಿ ಇದ್ದೀರಿ ಪ್ರೇರ? ಜಸ್ಟ್ ಈ ಎರಡು ಕಿವಿನ ಆಪ್ರೇ ಆಪ್ರೇಷನ್ ಮಾಡಿ ಇ ಎನ್ ಟಿ ಸ್ಪೆಷಲಿಸ್ಟ್. ನೀವು ರೆಡಿ ಇದ್ದೀ? ಕಮನ್ ಬಾಬಾ, ಈ ಕಡೆ ಬನ್ನಿ ನೀವು. ಓಕೆ, ಇನ್ನೊಂದು ಪೇಷಂಟ್ ಇದ್ದಾರೆ. ಯಾರು ಯಾರು ರೆಡಿ ಇದ್ದೀರಿ? ನೀನು ರೆಡಿ ಇದ್ದಿ? ಹಾಂ, my come on. Praise God, hallelujah. ಈಗ ನೀವಿಬ್ಬರು ಯೇಸು ನಂಬಿಕೆ ಇಟ್ಟಿದ್ದೀರಾ? ಯೇಸು ನಂಬ್ತೀರಾ? ಗುಡ್. ಯೇಸು ನಿಮ್ಮ ಒಳಗಡೆ ಇದ್ದಾರಾ? ಇದ್ದಾರೆ. ಈಗ ನೀವೇನು ಮಾಡಬೇಕು? ರೋಗಿ ಮೇಲೆ ಕೈ ಚಾಚಿದ್ದೀರಿ. ಈಗ ಅವ್ರ ಶರೀರದಲ್ಲಿ ಏನು ರೋಗ ಇದೆಯೋ ಆ ರೋಗಕ್ಕೆ ಆಜ್ಞೆ ಮಾಡಬೇಕಷ್ಟೆ. ಓಕೆ ಓಕೆ, ಕೈ ಬಿಟ್ಬಿಡಿ, ಕೈ ಬಿಟ್ಬಿಡಿ. ಹಾಂ, ನೀವಿಬ್ಬರು ಕೈ ಬಿಡಿ. ಎರಡು ಬೆರಳು ಹಿಂಗೆ ಹಿಡ್ಕೊಳ್ಳಿ, ಈ ರೀತಿ ಹಿಡ್ಕೊಳ್ಳಿ, ಎರಡು ಬೆರಳು ಹಿಂಗೆ ಹಂಗೆ. ಹಾಂ, ಕಣ್ಮುಚ್ಚಿ, ನಾನು ಹೇಳ್ಕೊಡ್ತೀರಂತ ಹೇಳಿ ಇಬ್ಬರು. ಓಕೆ. ಯೇಸುವೆ, ನಾನು ನಿಮ್ಮಲ್ಲಿ ನಂಬಿಕೆ ಇಟ್ಟಿದ್ದೇನೆ.
ಯೇಸುವೇ, ನಾನು ನಿಮ್ಮಲ್ಲಿ ನಂಬಿಕೆ ಇಟ್ಟಿದ್ದೇನೆ.
ಯೇಸುವೆ, ನಾನು ನಂಬಿಕೆ ಇಟ್ಟಿರುವುದರಿಂದ
ಯೇಸುವೇ, ನಾನು ನಂಬಿಕೆ ಇಟ್ಟಿರುವುದರಿಂದ ನನ್ನ ಕೈಗಳು ರೋಗಿಗಳನ್ನು ಗುಣಪಡಿಸಲು ಅಭಿಷೇಕ ಹೊಂದಿವೆ.
ನನ್ನ ಕೈಗಳು ರೋಗಿಗಳನ್ನು ಗುಣಪಡಿಸಲು ಅಭಿಷೇಕ ಹೊಂದಿವೆ. ಯೇಸುವೆ, ನಿಮ್ಮ ವಿಶ್ವಾಸವನ್ನು ನಾನು ಹೊಂದಿರುವುದರಿಂದ ನೀವು ಏನು ಕಾರ್ಯ ಮಾಡಿದರೋ
ಯೇಸುವೇ, ನಿಮ್ಮ ವಿಶ್ವಾಸವನ್ನು ನಾನು ಹೊಂದಿರುವುದರಿಂದ ನೀವು ಏನು ಕಾರ್ಯ ಮಾಡಿದಿರೋ ಅದೇ ಕಾರ್ಯಗಳನ್ನು ನಾನು ಕೂಡ ಮಾಡಲು ಶಕ್ತಿಯನ್ನು ಹೊಂದಿದ್ದೇನೆ.
ಅದೇ ಕಾರ್ಯವನ್ನು ನಾನು ಕೂಡ ಮಾಡಲು ಶಕ್ತಿಯನ್ನು ಹೊಂದಿದ್ದೇನೆ. ಯೇಸುವೆ, ನಿಮ್ಮ ಬಳಿಗೆ
ಯೇಸುವೇ, ಇನ್ನ ನಿಮ್ಮ ಬಳಿಗೆ
ಕಿವುಡ ಬಂದು ನಿಂತುಕೊಳ್ಳುವಾಗ
ಕಿವುಡ ಬಂದು ನಿಂತುಕೊಳ್ಳುವಾಗ ನೀವು ಅವನ ಕಿವಿಯ ಒಳಗೆ ನಿಮ್ಮ ಬೆಳನ ಬೆರಳನ್ನಿಟ್ಟು ಕಿವುಡ ಆತ್ಮವೇ ಹೊರಬಾ ಎಂದು ಆಜ್ಞಾಪಿಸಿದಿರಿ.
ನೀವು ಅವನ ಕಿವಿಯ ಒಳಗಡೆ ನಿಮ್ಮ ಬೆರಳನ್ನಿಟ್ಟು ಕಿವುಡು ಆತ್ಮವೇ ಹೊರಬಾ ಎಂದು ಆಜ್ಞಾಪಿಸಿದಿರಿ. ಅದೇ ಗಳಿಗೆಯಲ್ಲಿ ಅವನ ಕಿವಿ ಸಂಪೂರ್ಣವಾಗಿ ಗುಣವಾಯಿತು.
ಅದೇ ಗಳಿಗೆಯಲ್ಲಿ ಅವನ ಕಿವಿ ಸಂಪೂರ್ಣವಾಗಿ ಗುಣವಾಯಿತು.
ಅದೇ ರೀತಿ ಈ ಅಭಿಷೇಕ ಹೊಂದಿರುವ ನನ್ನ ಬೆರಳುಗಳನ್ನು
ಅದೇ ರೀತಿ ಈ ಅಭಿಷೇಕ ಹೊಂದಿರುವ ನನ್ನ ಬೆರಳುಗಳನ್ನು ಈ ಆಂಟಿಯ ಕಿವಿಗಳಲ್ಲಿ ಹಾಕಿ
ಈ ಆಂಟಿಯ ಕಿವಿಗಳಲ್ಲಿ ಹಾಕಿ ಕಿವುಡು ಆತ್ಮಕ್ಕೆ ನಾನು ಗದರಿಸುವಾಗ
ಕಿವುಡು ಆತ್ಮಕ್ಕೆ ನಾನು ಗದರಿಸುವಾಗ ಅದೇ ಅದ್ಭುತ ಕಾರ್ಯ ನೆರವೇರುವುದಕ್ಕಾಗಿ ಸ್ತೋತ್ರ, ಸ್ತೋತ್ರ.
ಅದೇ ಅದ್ಭುತ ಕಾರ್ಯ ನೆರವೇರುವುದಕ್ಕಾಗಿ ಸ್ತೋತ್ರ, ಸ್ತೋತ್ರ. ಈಗ ನಿಮ್ಮೆರಡು ಬೆರಳುಗಳನ್ನ ಅವ್ರ ಕಿವಿ ಒಳಗಾಕಿ ಹಿಂಗೆ. ಓಕೆ, ಗುಡ್. ಕಣ್ಮುಚ್ಚಿ. ಯೇಸು ನಾಮದಲ್ಲಿ ಕಿವುಡಾತ್ಮವೇ ನಿನಗೆ ಆಜ್ಞೆ ಮಾಡುತ್ತಿದ್ದೇನೆ.
ಯೇಸುವಿನ ನಾಮದಲ್ಲಿ ಕಿವುಡಾತ್ಮವೇ ನಿನಗೆ ಆಜ್ಞೆ ಮಾಡುತ್ತಿದ್ದೇನೆ.
ಈ ಸಹೋದರಿಯ ಶರೀರದ ಮೇಲೆ
ಈ ಸಹೋದರಿ ಶರೀರದ ಮೇಲೆ ನಿನಗೆ
ನಿನಗೆ ಯಾವ ಅಧಿಕಾರವೂ ಇಲ್ಲ.
ಯಾವ ಅಧಿಕಾರವೂ ಇಲ್ಲ.
ಯೇಸು ನಾಮದಲ್ಲಿ ಆಜ್ಞೆ ಮಾಡುತ್ತಿದ್ದೇನೆ.
ಯೇಸು ನಾಮದಲ್ಲಿ ಆಜ್ಞೆ ಮಾಡುತ್ತಿದ್ದೇನೆ.
ಏ ಕಿವುಡು ಆತ್ಮವೇ, ಆ ಕಡೆ ಈ ಕಡೆ ಏನು ನೋಡ್ತಾ ಇದೀಯಾ?
ಏ ಕಿವುಡಾತ್ಮವೇ, ಆ ಕಡೆ ಈ ಕಡೆ ಏನ್ ನೋಡ್ತಾ ಇದೀಯಾ?
ನಾನು ನಿನಗೆ ಆಜ್ಞೆ ಮಾಡುತ್ತಿದ್ದೇನೆ.
ನಾನು ನಿನಗೆ ಆಜ್ಞೆ ಮಾಡುತ್ತಿದ್ದೇನೆ.
ಏ ಕಿವುಡು ಆತ್ಮವೇ, ಯೇಸು ನಾಮದಲ್ಲಿ ಈಗಲೇ ಹೊರಬಾ.
ಏ ಕಿವುಡಾತ್ಮವೇ, ಯೇಸು ನಾಮದಲ್ಲಿ ಈಗಲೇ ಹೊರಬಾ.
ನೆಕ್ಸ್ಟ್ ಕಿವಿ ಟಚ್ ಮಾಡಿ, ಹಾಂ, ಕಣ್ಮುಚ್ಚಿ. ಯೇಸುವೇ, ಈ ಕಿವುಡು ಆತ್ಮನನ್ನು ನಿಮ್ಮ ನಾಮದಲ್ಲಿ ಹೊರಗಡೆ ಇಟ್ಟಿದ್ದೇನೆ.
ಯೇಸುವೇ, ಈ ಕಿವುಡಾತ್ಮನನ್ನ ನಿಮ್ಮ ನಾಮದಲ್ಲಿ ಹೊರಗಡೆ ಇಟ್ಟಿದ್ದೇನೆ.
ಏ ಕಿವುಡಾತ್ಮವೇ, ಇನ್ನೆಂದಿಗೂ ಇವರ ಕಿವಿಯಲ್ಲಿ ಉಪದ್ರವ ಕೊಡದಂತೆ ಆಜ್ಞೆ ಮಾಡುತ್ತಿದ್ದೇನೆ, ಆಜ್ಞೆ ಮಾಡುತ್ತಿದ್ದೇನೆ.
ಏ ಕಿವುಡಾತ್ಮವೇ, ಇನ್ನೆಂದಿಗೂ ಇವ ಇವರ ಕಿವಿಯಲ್ಲಿ ಉಪದ್ರವ ಕೊಡದಂತೆ ಆಜ್ಞೆ ಮಾಡುತ್ತಿದ್ದೇನೆ, ಆಜ್ಞೆ ಮಾಡುತ್ತಿದ್ದೇನೆ.
ಬಿಟ್ಟು ಹೋಗಿದ್ದಿ, ಇನ್ನೊಂದ್ಸಲ ಬರದಂತೆ ಕಟ್ಟಪ್ಪಣೆ ಮಾಡಿದ್ದೇನೆ.
ಬಿಟ್ಟು ಹೋಗಿದ್ದಿ, ಇನ್ನೊಂದ್ಸಲ ಬರದಂತೆ ಕಟ್ಟಪ್ಪಣೆ ಮಾಡುತ್ತಿದ್ದೇನೆ.
ನನ್ನ ಪ್ರಿಯ ಸಹೋದರಿ, ನನ್ನ ಆಂಟಿ, ಯೇಸುವಿನ ಗಾಯಗಳಿಂದ ನೀವು ಗುಣ ಹೊಂದಿದ್ದೀರಿ.
ನನ್ನ ಪ್ರಿಯ ಸಹೋದರಿ, ನನ್ನ ಆಂಟಿ, ಯೇಸುವಿನ ಗಾಯಗಳಿಂದ ನೀವು ಗುಣ ಹೊಂದಿದ್ದೀರಿ.
ನಿಮ್ಮ ಕಿವಿಗಳು ಸಂಪೂರ್ಣವಾಗಿ ಸ್ವಸ್ಥತೆಯನ್ನು ಹೊಂದಿವೆ.
ನಿಮ್ಮ ಕಿವಿಗಳು ಸಂಪೂರ್ಣವಾಗಿ ಸ್ವಸ್ಥತೆಯನ್ನು ಹೊಂದಿದೆ.
ಆಮೇನ್, ಆಮೇನ್, ಆಮೇನ್.
ಆಮೇನ್, ಆಮೇನ್.
ಬಿಡಿ, ಆ ಕಡೆ ಸೈಡ್ ನಿಂತ್ಕೊಳ್ಳಿ ಮಕ್ಕಳು. ಯಾ, ಗುಡ್. ಈ ಕಿವಿ ಮುಚ್ಕೊಳ್ಳಿ
ಕೇಳಿಸುತ್ತೆ
ಜೋರಾಗಿ.
ಕೇಳಿಸುತ್ತೆ.
ಕೇಳಿಸ್ತದೆ? ನಿಮ್ಮ ಹೆಸರು
ವಿಲ್ಮಾ
ಕೇಳಿಸ್ತಲ್ಲ ನಮಗೆ. ಇವರು ವಾಲ್ಯೂಮ್ ಕೊಡಿ. ನಿಮ್ಮ ಹೆಸರು?
ವಿಲ್ಮಾ
ಎಲ್ಲಿಂದ ಬಂದಿದ್ದೀರಿ?
ಮಂಗಳೂರು, ಇಲ್ಲಿ ಬಂಡವಾಳದಿಂದ.
ಚಪ್ಪಾಳೆ ತಟ್ಟಿ ಯೇಸುವಿನ ಘನಪಡಿಸೋಣ. Hallelujah, hallelujah, hallelujah. ಬಲಗಡೆ ಕಿವಿಗೆ ಜಸ್ಟ್ ಮೆಷಿನ್ ಹಾಕೊಂಡು ಬಂದಿದ್ರು. ಯಾವಾಗಿಂದ ಮೆಷಿನ್ ಯೂಸ್ ಮಾಡ್ತಿದ್ರಿ ಸಿಸ್ಟರ್?
Is
ಆ ಕಿವಿಗೆ ಯಾವಾಗಿಂದ?
ನಾನು ಸಣ್ಣದಿಂದ ಎರಡು ಕಿವಿ ಆಗ್ತಿದ್ದೀನಿ.
ಚಿಕ್ಕ ವಯಸ್ಸಿನಿಂದಲೂ ಉಪಯೋಗಿಸ್ತಾ ಇದಾರೆ. ಬಟ್ ಆದರೆ ಇವತ್ತು ಯಾವ ಮಿಷಿನ್ ಹಾಕೊಂಡಿಲ್ಲ. ಫಸ್ಟ್ ಕ್ಲಾಸಿಗೆ ನಾನು ಏನು ಪ್ರಶ್ನೆ ಕೇಳ್ತಿದ್ದೀನಿ, ಕರೆಕ್ಟ್ ಉತ್ತರ ಕೊಡ್ತಾ ಇದ್ದೀರಿ. ಎಡಗೈ ಮುಚ್ಚಿದ್ದೀರಿ, ಬಲಗಿವಿಂದನೇ ಸರಿಯಾಗಿ ಕೇಳಿಸ್ಕೊಳ್ತಾ ಇದ್ದೀರಿ. ಚಪ್ಪಾಳೆ ತಟ್ಟಿ ಯೇಸುವಿನ ಘನಪಡಿಸೋಣ. Hallelujah.
Thank you Jesus, thank you Jesus, thank you Jesus.
ಇನ್ಮೇಲೆ ಮೆಷಿನ್ ಬೇಕಾ? ಮೆಷಿನ್ ಬೇಕಾ? ಬೇಡ. Full clear. Praise God. Hallelujah. Congratulation doctor.
ಗುಡ್. ಮಗಳು ಡನ್, ಆಪರೇಷನ್ ಸಕ್ಸಸ್. ಅಮ್ಮನ ಕೇಸ್ ನೋಡೋಣ. Okay, praise God. ಅಮ್ಮ ಯಾವ ಕಡೆಗೆ ಮಿಷಿನ್ ಹಾಕಿದ್ದು ಎಲ್ಲ ನೋಡಿದ್ದೀರಿ? ಯಾವ ಕಡೆಗೆ? ಎಡಗಡೆಗೆ, ಎಡಗಡೆಗೆ. ಬಲಗೆ ಮುಚ್ಕೊಳ್ಳಿ. ಹ್ಞೂ, ಇದು ಬೇಡ,
ಕೇಳ್ತತೆ ಕೇಳ್ತತೆ ಕೇಳ್ತತೆ.
ನಾನು ಮೈಕನ. ನಿಮ್ಮ ಹೆಸರು?
ಅದು
ನಿಮ್ಮ ಹೆಸರು?
ಅದು ಪೇದರ
ಕರೆಕ್ಟಾ?
ಮೆಟ
ಮಾತಾಡ್ಬೇಡಿ.
ನಿಮ್ಮ ಹೆಸರು ಅಂದರೆ ಅವರು ನಿಮ್ಮ ಹೆಸರು ಅಂತ ಇದ್ದಾರೆ.
ಜೋರ ಕೇಳಿ. ಅದು ಬೇಡ, ಅವರಲ್ಲಿ ಹೇಳಿ.
ಎಲ್ಟ ಬರಟು
ಹಿಲ್ಡಾ.
ಎಲ್ಟ ಬರಟು ಎಲ್ಟ ಎಲ್ಟ
ಎಲ್ಲಿಂದ ಬಂದಿದ್ದೀರಿ?
ಮೊಡಂಗಪ್ಪು.
ಯಾವಾಗಿಂದ ಮೆಷಿನ್ ಉಪಯೋಗಿಸ್ತಾ ಇದ್ದು? ಮೆಷಿನ್ ಮೆಷಿನ್ ಯಾವಾಗಿಂದ ಉಪಯೋಗಿಸ್ತಾ ಇದ್ರು? ಮೆಷಿನ್ ಯಾವಾಗಿಂದ ಯಾವಾಗಿಂದ?
ಅವರಿಗೆ ಹಂಡ್ರೆಡ್ ಪರ್ಸೆಂಟ್ ಕೇಳಿಸ್ತಾ ಇರಲಿಲ್ಲ. ಮಿಷಿನ್ ಇಲ್ಲದೆ ಚೂರು ಕೇಳಿಸ್ತಾ
ಮೈಕ್ ಕೊಡು, ಮೈಕ್ ಕೊಡು, ಮೈಕ್ ಕೊಡು. ಯಾ ಏನು ಆ ಕಡೆ ತಿರುಗಿ. ಹಾಂ,
ಅವ್ರಿಗೆ ಮಿಷಿನ್ ಇಲ್ಲದೆ ಒಂಚೂರು ಕೇಳಿಸ್ತಾ ಇರಲಿಲ್ಲ. ರೀಸೆಂಟಾಗಿ ಅವರು ಮಿಷಿನ್ ಮಾಡಿಸಿದ್ರು. ಮಿಷಿನ್ ಮಾಡಿದರೂ ನಿಮ್ಮ ವಾಯ್ಸ್ ಎಲ್ಲ ಅವ್ರಿಗೆ ಗುರ್ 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 ಕೇಳ್ತಾ ಇತ್ತು, ಕೇಳಿಸ್ತಾ ಇರಲಿಲ್ಲ.
ಮೆಷಿನ್ ಹಾಕಿದ್ರು ಕೂಡ ಅವರ ಕಿವಿಯಲ್ಲಿ ಗುರುಗುರು ಶಬ್ದ ಕೇಳಿಸ್ತಾ ಇತ್ತು. ಮೆಷಿನ್ ಹಾಕಿದ್ರು ಹಾಕದೆ ಹೋದರೆ ಏನೂ ಕೇಳಿಸಲ್ಲ. ಮೆಷಿನ್ ಹಾಕಿದ್ರು ಕೂಡ ಗುರುಗುರು ಅಂತ ಸಬ್ ಸ್ವಲ್ಪ ಶಬ್ದ ಕೇಳಿಸ್ತಾ ಇತ್ತು ಅಷ್ಟೇ. ಬಟ್ ಈಗ
ನಾವು ಸೈನ್ ಮಾಡಿ ಮಾತಾಡ್ತಾ ಇದ್ದೇವೆ ಅವ್ರ ಹತ್ರ.
ಅವ್ರ ಹತ್ರ ಸನ್ನೆ ಮಾಡಿನೇ ಮಾತಾಡಬೇಕು. ಬಟ್ ಈಗ ನೋಡ್ತಾ ಇದ್ದಾವೆ, ಪ್ರೈಸ್ ಗಾಡ್, ಯಾವ ಮಿಷಿನ್ ಇಲ್ಲ, ಫಸ್ಟ್ ಕ್ಲಾಸಾಗಿ ನಾವೇನು ಇವ್ರೇನು ಪ್ರಶ್ನೆ ಕೇಳ್ತಾ ಇದ್ದಾರೆ ಅದಕ್ಕೆ ಕರೆಕ್ಟ್ ಉತ್ತರ ಕೊಡ್ತಾ ಇದ್ದಾರೆ. ಚಪ್ಪಳ ತೊಟ್ಟು ಯೇಸುನ ಕನಪಡಿಸೋಣ. ಹಾಲೆಲೂಯ. ಚೆನ್ನಾಗಿದೆ ಈಗ
ಹಾಂ, ಕೇಳ್ತಾರೆ, ಸ್ವಲ್ಪ ಸ್ವಲ್ಪ ಕೇಳ್ತಾರೆ.
ಕೇಳಿಸ್ತಾ ಇದೆ ಈಗ?
ಇದು ಮತ್ತೆ ಕೇಳ್ತಿಲ್ಲ.
ಮೆಷಿನ್ ಹಾಕಿಲ್ಲ ಆದರೂ ಕೂಡ ಚೆನ್ನಾಗಿ ಕೇಳಿಸ್ಕೊಳ್ತಾ ಇದ್ದೀರಿ.
ಕೇಳ್ತಾರೆ ಚೆನ್ನಾಗಿ ಸ್ವಲ್ಪ ಸ್ವಲ್ಪ ಕೇಳ್ತಾರೆ.
ಚಪ್ಪಳ ತೊಟ್ಟು ಯೇಸು ಕನಪಡಿಸೋಣ. Praise God, hallelujah. Thank you, congratulation, God bless you. ಇನ್ಮೇಲೆ ಏನು ಗೊತ್ತಾ, ಮನೇಲಿ ಕೂತ್ಕೊಂಡು ಯೇಸುವೆ ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ, ವಾಕ್ಯನ ಪದೇ ಪದೇ ನುಡಿಲಿ. ಯೇಸುವೆ ನನ್ನ ಕೇಳಿಸ್ಕೊಳ್ಳುವಂಥ ಶಕ್ತಿಯನ್ನು ನೀವು ಕೊಟ್ಟಿದ್ದಕ್ಕಾಗಿ ಸ್ತೋತ್ರ, ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ. ಆ ವಾಕ್ಯನ ಪದೇ ಪದೇ ರಿಪೀಟ್ ಮಾಡಿ. ನೆಕ್ಸ್ಟ್ ಬರುವಾಗ ಹಂಡ್ರೆಡ್ ಪರ್ಸೆಂಟ್ ಪಕ್ಕ ಇಲ್ಲಿ ಬಂದು ಸಾಕ್ಷಿ ಹೇಳ್ತಾರೆ. Thank you, praise God, hallelujah.